ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Bangla ಮೊದಲ ಟೆಸ್ಟ್ ಪಂದ್ಯಕ್ಕೆ ಗಂಭೀರ್ ರೊಚ್ಚಿಗೆದ್ದು ಮಾಡಿದರು ಪ್ಲೇಯಿಂಗ್ 11. ಇನ್ನು ಯುವ ಆಟಗಾರರು ತಂಡಕ್ಕೆ ಎಂಟ್ರಿ. ಇನ್ನು ಇದರ ಒಂದು ಸಂಪೂರ್ಣ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಮೊದಲ ಟೆಸ್ಟ್ ಪಂದ್ಯ ಸೆಪ್ಟೆಂಬರ್ 19ರಿಂದ 23ವರೆಗೆ ನಡೀತದೆ. ಇನ್ನು ಚೆನ್ನೈನಲ್ಲಿ ಈ ಒಂದು ಪಂದ್ಯ ಆರಂಭ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇಂಡಿಯಾ ವರ್ಸಸ್ ಬಾಂಗ್ಲಾ ನಡುವಿನ ಮೊದಲ ಟೆಸ್ಟ್ ಪಂದ್ಯಕ್ಕೆ ಟೀಮ್ India squad ಯಾವ ಥರ ಇದೆ ಅಂತ ನೋಡೋದಾದರೆ ನೋಡ್ಬೋದು. ಇನ್ನು ಟೀಮ್ ಇಂಡಿಯಾ ಪ್ಲೇಯಿಂಗ್ 11 ಈ ಥರ ಇದೆ. ಮೊದಲಿಗೆ ನಮ್ಮ ತಂಡದಲ್ಲಿ ಕ್ಯಾಪ್ಟನ್ ಆಗಿ Rohit sharma ಇದ್ದರೆ ಅವ್ರ ಜೊತೆ ಯಶಸ್ವಿ ಜೈಸ್ವಾಲ್ ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ. ಇನ್ನು ನಂಬರ್ 3ಯಲ್ಲಿ ಶುಭ್ಮನ್ ಗಿಲ್ ಇದ್ದರೆ ನಂಬರ್ 4 Virat kohli, ನಂಬರ್ 5ಲ್ಲಿ KL Rahul ಅಥವಾ ಸರ್ಫರಾಜ್ ಖಾನ್ ಅವರು ತಂಡಕ್ಕೆ ಬರ್ಬೋದು. ಇನ್ನು ನಂಬರ್ 6ಅಲ್ಲಿ ವಿಕೆಟ್ ಕೀಪರ್ ಆಗಿ ರಿಷಬ್ ಪಂತ್ ಇದ್ದರೆ ನಂಬರ್ 7ಅಲ್ಲಿ ರವೀಂದ್ರ ಜಡೇಜಾ ಇರಲಿದ್ದಾರೆ. ಇನ್ನು ನಂಬರ್ 8ಅಲ್ಲಿ ಅಕ್ಷರ್ ಪಟೇಲ್ ಅಥವಾ ಕುಲ್ದೀಪ್ ಯಾದವ್ ಇದ್ದರೆ ನಂಬರ್ 9ಅಲ್ಲಿ ರವಿ ಅಶ್ವಿನ್ ತಂಡಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ಟೀಮ್ ಇಂಡಿಯಾ 3 ಸ್ಪಿನ್ನರ್ಗಳನ್ನು ಇಲ್ಲಿ ಆಡಿಸ್ತದೆ. ಅಂದರೆ ಚೆನ್ನೈ ಪಿಚ್ ನಿಮಗೆಲ್ಲ ಗೊತ್ತಿದೆ, ಬಟ್ ಸ್ಪಿನ್ಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹೀಗಾಗಿ ರವಿ ಅಶ್ವಿನ್, ಜಡೇಜಾ, ಹಾಗಾಗಿ ಟೀಮ್ ಇಂಡಿಯಾ 3 ಸ್ಪಿನ್ನರ್ಗಳನ್ನು ಆಡಿಸ್ತಾ ಇದೆ. ಇದಾಗಿ ಬುಮ್ರಾ ಮತ್ತು ಸಿರಾಜ್ ಎಂದಿನಂತೆ ತಂಡದಲ್ಲಿ ಇರಲಿದ್ದಾರೆ. ಇದು ಅಂದರೆ ಟೀಮ್ ಇಂಡಿಯಾ ಪ್ರಾಬಬಲ್ ಪ್ಲೇಯಿಂಗ್ ಮೊದಲ ಟೆಸ್ಟ್ ಪಂದ್ಯಕ್ಕೆ ಅಂತ ಹೇಳ್ಬೋದು. ಬಟ್ ಬಹುತೇಕ ಇದು ಕನ್ಫರ್ಮ್ ಪ್ಲೇಯಿಂಗ್ 11 ಅಂತಲೇ ಹೇಳ್ಬೋದಾಗಿದೆ. ಬಟ್ ಇದರಲ್ಲಿ ಚೇಂಜ್ ಆದರೂ ಕೂಡ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಹಾಗೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ನಿಮ್ಮ ಪ್ರಕಾರ ಟೀಮ್ ಇಂಡಿಯಾ ಪ್ಲೇಯಿಂಗ್ ಯಾವ ಥರ ಇರಬೇಕಂತ ತಿಳಿಸಿ. Thank you.